ಹ್ಞೂ ಎಸ್ ಇದಿಷ್ಟೂ ಕೂಡ ಜವಾಬ್ದಾರಿಯನ್ನು ನಮ್ಮ ಕೇಂದ್ರದ ವರಿಷ್ಠರು ಇದನ್ನು ಗಮನ ಹಾಗಾಗಿ ದೇ ವಿಲ್ ಟೇಕ್ ಅನ್ ವೆರಿ ಶಿಫ್ಟ್ ಆ್ಯಂಡ್ ವೆರಿ ಭಾಳ ತೀಕ್ಷ್ಣವಾಗಿರ್ತಕ್ಕಂಥ ಮತ್ತು ಶೀಘ್ರವಾಗಿರ್ತಕ್ಕಂಥ ನಿರ್ಧಾರವನ್ನು ತಗೊಳ್ತಾರೆ ಮತ್ತು ಪಕ್ಷದ ಒಳಗಿನ ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವದ ಸಂಘಟನೆಯ ಚುನಾವಣೆಗಳು ಕೂಡ ಬೂತ್ ಮಟ್ಟದಿಂದ ಹಿಡಿದುಬಿಟ್ಟು ರಾಷ್ಟ್ರದ ಅಧ್ಯಕ್ಷರವರೆಗೂ ಕೂಡ ಸಂಘಟನಾ ಪರವ ನಡೀತಾ ಇದೆ ಅದಕ್ಕೆ ಪೂರಕವಾಗಿರತಕ್ಕಂಥ ಮತ್ತು ಪಕ್ಷದ ಸಂಘಟನೆಗೆ ಬೇಕಾಗಿರ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ದಾವಣಗೆರೆ ಅದು ವಕ್ ವಿಚಾರವಾಗಿ ಒಂದು ಸಮಾವೇಶವನ್ನು ಮಾಡಬೇಕು ಅಂತೇಳಿ ಒಂದು ನಿರ್ಧಾರವನ್ನು ಮಾಡಿದ್ದೀವಿ ಜೆ ಪಿ ಸಿ ಮುಂದೆ ಇದಕ್ಕೆ ಸಬ್ಮಿಟ್ ಮಾಡಿದ್ದೀವಿ ರಿಪೋರ್ಟ್ನ ಒಂದು ಹತ್ತು ಜಿಲ್ಲೆದು ನಾಡಿದ್ದು ನಾವು ಬಳ್ಳಾರಿಗೂ ಕೂಡ ಭೇಟಿ ಕೊಡೋದಿದೆ ಉಳಿದಿರ್ತಕ್ಕಂಥ ಜಿಲ್ಲೆಯಲ್ಲೂ ಕೂಡ ವಕ್ ವಿಚಾರವಾಗಿ ಸುಮಾರು ಅರವತ್ತೈದು ಸಾವಿರ ಪ್ರಾಪರ್ಟಿಗಳನ್ನು ಮತ್ತು ಸುಮಾರು ಎರಡು ಎರಡೂವರೆ ಲಕ್ಷ ಎಕರೆಗಳ ಭದ್ರ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಇದೆ ಆ ನಿಟ್ಟಿನಲ್ಲಿ ರೈತರ ಮತ್ತು ಸಾರ್ವಜನಿಕರ ಆಸ್ತಿಯನ್ನು ಭದ್ರ ಮಾಡ್ತೀವಿ

ಹಾಗಾಗಿ ಅದರ ಬಗ್ಗೆ ಐ ಥಿಂಕ್ ಬಹಳ ಹೈಪತಿಟಿಕಲ್ ಕ್ವಶನ್ಸ್ ಬಿಕಾಸ್ ಪತ್ರವನ್ನು ಬರೆದಾರಂದ್ರೆ ಪ್ರಧಾನಮಂತ್ರಿಗಳು ಅದಕ್ಕೆ ಸೂಕ್ತವಾಗಿರತಕ್ಕಂಥ ನಿರ್ಧಾರವನ್ನ ಆಗಿನ ಕ್ಷಣಕ್ಕೆ ತಗಡ್ತಿತ್ತು ಐ ಥಿಂಕ್ ಇಟ್ಸ್ ಅ ಫಾಲ್ಸ್ ಸ್ಟೇಟ್ಮೆಂಟ್ ನೀವು ಕೇಳಿದಂಗೆ ಕೇಳಿದ್ರು ಅಂದರೆ ಈ ಮೂವತ್ತು ವರ್ಷದ ಸುದೀರ್ಘವಾಗಿರ್ತಕ್ಕಂಥ ರಾಜಕಾರಣದಲ್ಲಿ ಆ ಥರದ ತಯಾರಿಯನ್ನು ಸಾರ್ವಜನಿಕರು ಪಕ್ಷಗಳು ಮಾಡಿದೆ ಅಂತೆಲ್ಲ ಏನಿಲ್ಲ ಅವಕಾಶ ಓ ಬಿ ಸಿ ಕ್ಯಾಟಗರಿನಲ್ಲಿ ಏನಾದರೂ ಆ ಥರ ನಿರ್ಧಾರವನ್ನು ಮಾಡಿದರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲಸವನ್ನು ಪಕ್ಷ ಸಂಘಟನೆಗೆ ಆ ಜವಾಬ್ದಾರಿನ ಹೊತ್ಕೊಳ್ಳೋದಕ್ಕೆ ತಯಾರಿದ್ದೀವಿ ನೋ ನೋಡಿ ನೋ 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 ಆ ಥರದ್ದು ಮಾಡಿಲ್ಲ ಬಟ್ ಹರಿಯಾಣದ ಎಲೆಕ್ಷನಲ್ಲಿ ಓ ಬಿ ಸಿದು ಸಂಘಟನೆಯನ್ನು ಮಾಡಿಕೊಂಡು ಮತ್ತು ಇದಕ್ಕೆಲ್ಲದನ್ನೂ ಸಂಘಟನೆ ಮಾಡಿ ಆಮೇಲೆ ಇಲ್ಲಿ ಅಹಿಂದ ಇದರ ಹೆಸರಿನ ಮೇಲೆ ಕಾಂಗ್ರೆಸ್ ಸರ್ಕಾರ ಏನೋ ಒಂದು ಸ್ವಲ್ಪ ಸಂಘಟನೆಯನ್ನು ಮಾಡ್ತಾ ಇತ್ತು ಅದಕ್ಕೆ ವಿರುದ್ಧವಾಗಿ ಮತ್ತು ಬಿ ಜೆ ಪಿಯ ಅಹಿಂದ ವಿಚಾರವಾಗಿ ಅದನ್ನು ಬ್ಯಾಕ್ವರ್ಡ್ ಕ್ಲಾಸಸ್ಸು ಮತ್ತು ಅದರ್ ಕಮ್ಯುನಿಟೀಸ್ ಎಲ್ಲದನ್ನು ಸಂಘಟನೆ ಮಾಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಪಕ್ಷ ಒಂದು ನಿರ್ಧಾರವನ್ನು ತಗೊಂಡ್ರೆ ಜವಾಬ್ದಾರಿಯನ್ನು ಹೊರತು ಕಾಯಿದ್ದೀನಿ ಅಂತ ಹೇಳಿದ್ದೀನಿ